ಹಣದುಬ್ಬರ ಗಗನಕ್ಕೇರಿದೆ. ವಿದೇಶಿ ವಿನಿಮಯ ಸಂಗ್ರಹ ಪಾತಾಳವನ್ನು ಮುಟ್ಟಿದೆ. ನಿರುದ್ಯೋಗ, ಬೆಲೆ ಏರಿಕೆಯಂತಹ ಹಲವು ಸಮಸ್ಯೆಗಳಿಂದ ಇಲ್ಲಿಯ ಸಾಮಾನ್ಯ ಜನರು ಕೂಡ ನಿತ್ಯ ಸಂಕಟಗೊಳ್ತಾ ಇದ್ದಾರೆ. ಹಾಗೆಯೇ ಪಾಕಿಸ್ತಾನದಲ್ಲಿ ಆಗಾಗ ಸಂಭವಿಸೋ ಭೀಕರ ಪ್ರವಾಹ ಕೂಡ ದೇಶದ ಆರ್ಥಿಕತೆಗೆ ಭಾರಿ ಪೆಟ್ಟನ್ನು ನೀಡ್ತಾ ಇದೆ. ಪಾಕಿಸ್ತಾನದ ಸೇನೆ, ಐಎಸ್ಐ, ಭಯೋತ್ಪಾದಕ ಸಂಘಟನೆಗಳ ಪ್ರಭಾವ ಕಡಿಮೆ ಆಗ್ದೇನೆ ಅಲ್ಲಿನ ಪ್ರಜಾಪ್ರಭುತ್ವಕ್ಕೆ ನಿಜವಾದ ಬಲ ಸಿಗದಿದ್ರೆ ಪಾಕಿಸ್ತಾನ ಚೇತರಿಸ್ಕೊಳ್ಳೋದು ಸಾಧ್ಯನೇ ಇಲ್ಲ. ನಮಸ್ಕಾರ. ಭಾರತ ಮತ್ತು ಪಾಕಿಸ್ತಾನದ ಮಿಲಿಟರಿ ಕಾರ್ಯಾಚರಣೆಯ ನಂತರ ಕದನ ವಿರಾಮ ಘೋಷಣೆ ಆಗಿದೆ. ಆದರೂ ಕೂಡ ಪಾಕಿಸ್ತಾನ ಭಾರತದ ಮೇಲೆ ತನ್ನ ಡ್ರೋನ್ ದಾಳಿಯನ್ನು ಮುಂದುವರಿಸಿದೆ. ಮತ್ತೆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಮುಂದುವರಿಸೋದಾಗಿ ಭಾರತ ಕೂಡ ಹೇಳಿದೆ. ಜಮ್ಮು ಕಾಶ್ಮೀರ, ಪಾಕ್ ಆಕ್ರಮಿತ ಕಾಶ್ಮೀರ ಹಾಗೂ ಭಾರತ ಹಾಗೂ ಪಾಕಿಸ್ತಾನದ ಗಡಿ ಪ್ರದೇಶಗಳ ಜನರು ಸಮಸ್ಯೆಯಲ್ಲಿದ್ದಾರೆ. ಕದನ ವಿರಾಮದ ನಂತರ ಭಾರತದಲ್ಲಾಗ್ತಾ ಇರೋ ಬೆಳವಣಿಗೆಗಳನ್ನು ಪ್ರತಿಯೊಬ್ಬರು ಕೂಡ ಗಮನಿಸ್ತಾ ಇದ್ದಾರೆ. ಹಾಗೇನೆ ಪಾಕಿಸ್ತಾನದಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಎಲ್ರಿಗೂ ಕೂಡ ಕುತೂಹಲ ಇದ್ದೇ ಇರುತ್ತೆ. ಕೇಂದ್ರ ಸರ್ಕಾರ ಅಲ್ಲಿನ ಒಂದಷ್ಟು ಸಾಮಾಜಿಕ ಮಾಧ್ಯಮಗಳು ಹಾಗೂ ಸಂವಹನದ ಬಾಗಿಲುಗಳನ್ನು ಬಂದ್ ಮಾಡಿದಾವೆ. ಪಾಕಿಸ್ತಾನದ ಬಗ್ಗೆ ಹೇಳೋದಾದ್ರೆ ಅದು ಕೂಡ ಪ್ರಜಾಪ್ರಭುತ್ವ ರಾಷ್ಟ್ರ ಆದರೂ ಅಲ್ಲಿ ಹೆಸರಿಗಷ್ಟೇ ಜನತಾ ಸರ್ಕಾರ ಇದೆ. ಅಧಿಕಾರ ಎಲ್ಲವೂ ಕೂಡ ಸೇನೆ ಮತ್ತು I S ಐಗಳ ಕಪಿಮುಷ್ಟಿಯಲ್ಲಿದೆ. ದೇಶಕ್ಕೆ ಕಂಟಕ ಆಗಿರೋ ಉಗ್ರವಾದವನ್ನ ಸೇನೆನೇ ಸಾಕಿ ಸಲಹುತ್ತಾ ಇದೆ. ಕೆಲವು ದಶಕಗಳಿಂದ ಆಡಳಿತ ನಡೆಸಿದ ಅಲ್ಲಿನ ರಾಜಕಾರಣಿಗಳು ಭ್ರಷ್ಟಾಚಾರದ ಮೂಲಕ ದೇಶವನ್ನ ಕೊಳ್ಳೆ ಹೊಡೆದು ಆರ್ಥಿಕ ಪರಿಸ್ಥಿತಿಯನ್ನ ಅಧೋಗತಿಗೆ ತಲುಪಿಸಿದ್ದಾರೆ. ಇವೆಲ್ಲ ಅವಸ್ಥೆಗಳಿಂದ ಅಲ್ಲಿನ ಸಾಮಾನ್ಯ ಜನತೆ ನಲುಗ್ತಾ ಇದ್ದಾರೆ. ಇನ್ನು ಆಂತರಿಕ ಸಮಸ್ಯೆಯಿಂದನೂ ಕೂಡ ಬಳಲ್ತಾ ಇರೋ ಪಾಕಿಸ್ತಾನದಲ್ಲಿ ಬಲೂಚಿಸ್ತಾನ್ ಸೇರಿದಂತೆ ಕೆಲವು ಕಡೆ ಪ್ರತ್ಯೇಕತಾವಾದದ ಕೂಗು ಕೂಡ ಕೇಳಿಬರ್ತಾ ಇದೆ. ಇದರಿಂದ ಪಾಕ್ನ ಆಂತರಿಕ ಭದ್ರತೆಯ ಪರಿಸ್ಥಿತಿ ಸಹ ದಿನದಿಂದ ದಿನಕ್ಕೆ ಆತಂಕಕಾರಿ ಆಗ್ತಾ ಇದೆ. ತೆಹ್ರಿಕ್ ಎ ತಾಲಿಬಾನ್ ಪಾಕಿಸ್ತಾನ್ ಮತ್ತು ಇಸ್ಲಾಮಿಕ್ ಸ್ಟೇಟ್ ಖೊರಾಸನ್ದಂತಹ ಭಯೋತ್ಪಾದಕ ಸಂಘಟನೆಗಳು ದೇಶದ ವಿವಿಧ ಭಾಗಗಳಲ್ಲಿ ಸಕ್ರಿಯ ಆಗಿದ್ದಾವೆ. ಬಲೂಚಿಸ್ತಾನ್ ಮತ್ತು ಖೈಬರ್ ಪಖ್ತೂನ್ವಾದಂತಹ ಗಡಿ ಪ್ರದೇಶಗಳಲ್ಲಿ ಈ ಸಂಘಟನೆಗಳು ಆಗಾಗ ದಾಳಿಗಳನ್ನು ನಡೆಸ್ತಾ ಇದ್ದಾವೆ, ಸರ್ಕಾರಕ್ಕೆ ಸವಾಲನ್ನು ಒಡ್ತಾ ಇದ್ದಾವೆ. ಇತ್ತೀಚಿನ ವರ್ಷಗಳಲ್ಲಿ ಖೈಬರ್ ಪಖ್ತೂನ್ವಾ ಮತ್ತು ಬಲೂಚಿಸ್ತಾನ್ ಪ್ರದೇಶಗಳಲ್ಲಿ ಭಯೋತ್ಪಾದಕರ ದಾಳಿ, ಪೊಲೀಸರು ಹಾಗೂ ಸೇನಾಧಿಕಾರಿಗಳ ಹತ್ಯೆ, ಬಾಂಬ್ ಸ್ಫೋಟಗಳ ಘಟನೆಗಳು ಕೂಡ ಹೆಚ್ಚಾಗಿದ್ದಾವೆ. ಭದ್ರತಾ ಪಡೆಗಳು ಈ ಸಂಘಟನೆಗಳ ವಿರುದ್ಧ ನಿರಂತರ ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ರೂ ಪಾಕಿಸ್ತಾನದ ಗಡಿ ಪ್ರದೇಶಗಳಲ್ಲಿ ಸರ್ಕಾರ ಕಾನೂನು ಸುವ್ಯವಸ್ಥೆ ತಹಬದಿಗೆ ಬಂದಿಲ್ಲ. ಸರ್ಕಾರದ ನಿರ್ಲಕ್ಷ್ಯದಿಂದ ಸ್ಥಳೀಯರು ಅಸಮಾಧಾನಗೊಂಡಿರೋದು ಕೂಡ ಉಗ್ರಗಾಮಿ ಸಂಘಟನೆಗಳು ನಮ್ಮ ಕಾರ್ಯವ್ಯಾಪ್ತಿಯನ್ನ ಮತ್ತಷ್ಟು ವಿಸ್ತರಣೆ ಮಾಡೋದಕ್ಕೆ ಕಾರಣ ಆಗ್ತಾ ಇದೆ. ಇನ್ನು ರಾಜಕೀಯ ಅಸ್ಥಿರತೆಗೆ ಪ್ರಮುಖ ಕಾರಣ ಏನಂದ್ರೆ ಸೇನೆಯ ಪಾತ್ರ. ಪಾಕಿಸ್ತಾನದ ಇತಿಹಾಸದಲ್ಲೇ ಸೇನೆ ಆಗಾಗ್ಗೆ ರಾಜಕೀಯದಲ್ಲಿ ನೇರವಾಗಿ ಹಾಗೂ ಪರೋಕ್ಷವಾಗಿ ಹಸ್ತಕ್ಷೇಪವನ್ನ ಮಾಡ್ತಾ ಇದೆ.
ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯವನ್ನ ಪಡೆದ ನಂತರ ಪಾಕಿಸ್ತಾನ ಮಹಮ್ಮದ್ ಅಲಿ ಜಿನ್ನಾ ಅವರಂತಹ ದೂರದೃಷ್ಟಿಯ ನಾಯಕರನ್ನ ಕೇವಲ ಒಂದು ವರ್ಷದಲ್ಲೇ ಕಳೆದುಕೊಂಡಿತು. ಜಿನ್ನಾ ಅವರ ಅಕಾಲಿಕ ಮರಣದ ನಂತರ ದೇಶವನ್ನ ಒಗ್ಗೂಡಿಸೋ ಮತ್ತು ದಿಕ್ಕನ್ನ ತೋರೋ ಶಕ್ತಿಶಾಲಿ ನಾಯಕತ್ವದ ಕೊರತೆ ಎದುರಾಯಿತು. ಸ್ವಾತಂತ್ರ್ಯದ ನಂತರ ಪಾಕಿಸ್ತಾನ ಸಾವಿರದ ಒಂಬೈನೂರ ಐವತ್ತಾರರವರೆಗೆ ತನ್ನದೇ ಆದ ಸಂವಿಧಾನವನ್ನು ರೂಪಿಸಲಿಲ್ಲ. ಇದರ ನಂತರ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಸೇನಾಧಿಕಾರದ ಸಂವಿಧಾನ ರಚನೆ ಆಯಿತು. ಮತ್ತೆ ಮೂರನೇ ಬಾರಿಗೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಪ್ರಜಾಪ್ರಭುತ್ವ ಆಧಾರಿತ ಸಂವಿಧಾನವನ್ನು ಜಾರಿಗೊಳಿಸಲಾಯಿತು. ಭಾರತದಲ್ಲಿರುವಂತಹ ಶ್ರೇಷ್ಠ ಸಂವಿಧಾನ ಇಲ್ಲದ ಕಾರಣ ಪಾಕ್ನ ಆಡಳಿತ ವ್ಯವಸ್ಥೆ ಅಧೋಗತಿಗೆ ಇಳಿಯೋದಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಪಂಜಾಬ್, ಸಿಂಧ್, ಬಲೂಚಿಸ್ತಾನ್ ಮತ್ತು ಖೈಬರ್ ಪಖ್ತೂನ್ವಾದಂತಹ ಪ್ರಾಂತ್ಯಗಳು ತಮ್ಮದೇ ಆದ ಗುರುತುಗಳನ್ನು ಹೊಂದಿದ್ವು. ಇದು ಕೇಂದ್ರೀಕೃತ ಆಡಳಿತಕ್ಕೆ ಅಡ್ಡಿಯಾಯಿತು. ಪಾಕಿಸ್ತಾನ ಜನರಲ್ ಅಯೂಬ್ ಖಾನ್, ಜಿಯಾ ಉಲ್ ಹಕ್ ಮತ್ತು ಪರ್ವೇಜ್ ಮುಷರಫ್ ಅವರಂತಹ ಸೈನಿಕ ಆಡಳಿತಗಾರರ ದೀರ್ಘಕಾಲದ ಆಳ್ವಿಕೆಯನ್ನು ಕಂಡಿದೆ. ಈ ಆಡಳಿತಗಳು ರಾಜಕೀಯ ಸಂಸ್ಥೆಗಳನ್ನು ದುರ್ಬಲಗೊಳಿಸಿ ಹಲವು ವರ್ಷ ಜನಾಧಿಕಾರಕ್ಕೆ ತಡೆಯನ್ನು ಒಡ್ಡಿದಾವೆ. ಪಾಕಿಸ್ತಾನದ ಸೇನೆ ರಾಜಕೀಯದಲ್ಲಿ ಯಾವಾಗಲೂ ಕೂಡ ಪ್ರಭಾವಿ ಪಾತ್ರವನ್ನು ವಹಿಸಿರುತ್ತೆ. ಇದು ರಾಜಕೀಯ ಪಕ್ಷಗಳ ನಡುವೆ ಸಂಘರ್ಷವನ್ನ ಉಂಟು ಮಾಡಿ ಸರ್ಕಾರಗಳನ್ನು ರಚಿಸೋ ಮತ್ತು ಬೀಳಿಸೋ ಕಾರ್ಯದಲ್ಲಿ ಆಗಾಗ ತೊಡಗ್ತಾನೆ ಇರುತ್ತೆ. ಇವೆಲ್ಲವೂ ಕೂಡ ದೇಶದ ಪ್ರಜಾಪ್ರಭುತ್ವದ ಬೆಳವಣಿಗೆಗೆ ಅಡ್ಡಿಯನ್ನ ಉಂಟು ಮಾಡ್ತಾನೆ ಇದೆ. ಇನ್ನು ರಾಜಕೀಯ ಬಿಕ್ಕಟ್ಟಿನ ಹೊರತಾಗಿಯೂ ಕೂಡ ಈ ದೇಶದ ಆರ್ಥಿಕತೆ ತೀವ್ರ ಸಂಕಷ್ಟದಲ್ಲಿದೆ. ಭ್ರಷ್ಟಾಚಾರ ಮತ್ತು ಅದಕ್ಷ ಆಡಳಿತ ದೇಶದ ಆರ್ಥಿಕತೆಯನ್ನು ದುರ್ಬಲಗೊಳಿಸಿದೆ. ಪಾಕಿಸ್ತಾನ I M ಎಫ್ನಿಂದ ಇಪ್ಪತ್ತ್ಮೂರು ಬಾರಿ ಸಾಲವನ್ನು ಪಡೆದಿದೆ. ಆದರೆ ಈ ಹಣವನ್ನು ದೇಶದ ಅಭಿವೃದ್ಧಿಗಿಂತ ಹಿಂದಿನ ಸಾಲಗಳನ್ನು ತೀರಿಸೋದಕ್ಕೆ ಬಳಸಲಾಗಿದೆ. ಇದು ಆರ್ಥಿಕ ಸಂಕಷ್ಟವನ್ನು ಮತ್ತಷ್ಟು ತೀವ್ರಗೊಳಿಸಿದೆ. ಅತಿಯಾದ ವಿದೇಶಿ ಸಾಲ ಮತ್ತು ವ್ಯಾಪಾರ ಚಟುವಟಿಕೆಗಳು ಏಳಿಗೆ ಹೊಂದಿರದ ಕಾರಣ ದೇಶದ ಹಣಕಾಸು ಪರಿಸ್ಥಿತಿ ಇನ್ನಷ್ಟು ಬಿಗಡಾಯಿಸಿದೆ. ಹಣದುಬ್ಬರ ಗಗನಕ್ಕೇರಿದೆ. ವಿದೇಶಿ ವಿನಿಮಯ ಸಂಗ್ರಹ ಪಾತಾಳವನ್ನು ಮುಟ್ಟಿದೆ. ನಿರುದ್ಯೋಗ, ಬೆಲೆ ಏರಿಕೆಯಂತಹ ಹಲವು ಸಮಸ್ಯೆಗಳಿಂದ ಸಾಮಾನ್ಯ ಜನರು ನಿತ್ಯ ಕಷ್ಟವನ್ನು ಪಡ್ತಾ ಇದ್ದಾರೆ. ಆಗಾಗ ಸಂಭವಿಸೋ ಭೀಕರ ಪ್ರವಾಹ ಕೂಡ ದೇಶದ ಆರ್ಥಿಕತೆಗೆ ಭಾರಿ ಪೆಟ್ಟನ್ನು ನೀಡ್ತಾ ಇದೆ. ಇದೇ ರೀತಿಯ ಸಮಸ್ಯೆಗಳು ಮುಂದುವರಿತಾ ಹೋದರೆ ದೇಶ ಮತ್ತಷ್ಟು ಅಪಾಯಕ್ಕೆ ಸಿಲುಕುತ್ತೆ. ಅಲ್ಲದೆ ಸೇನೆ, I S I, ಭಯೋತ್ಪಾದಕ ಸಂಘಟನೆಗಳ ಪ್ರಭಾವ ಕಡಿಮೆ ಆಗದೆ ಪ್ರಜಾಪ್ರಭುತ್ವಕ್ಕೆ ನಿಜವಾದ ಬಲ ಸಿಗದಿದ್ರೆ ಪಾಕ್ ಚೇತರಿಸಿಕೊಳ್ಳೋದು ಸಾಧ್ಯನೇ ಇಲ್ಲ. ಪಾಕಿಸ್ತಾನದ ಸಂವಿಧಾನದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ, ಧರ್ಮದ ಸ್ವಾತಂತ್ರ್ಯ, ಪತ್ರಿಕಾ ಸ್ವಾತಂತ್ರ್ಯ ಇತ್ಯಾದಿಗಳನ್ನು ಕಾನೂನಿನಲ್ಲಿ ಒದಗಿಸಲಾಗಿದೆ. ಆದರೆ ಇವೆಲ್ಲವೂ ಕೂಡ ತೀರಾ ದುರ್ಬಲ ಆಗಿದ್ದಾವೆ. ಮಾಧ್ಯಮ ಸಂಸ್ಥೆಗಳಿಗೆ ಕಿರುಕುಳ, ಪತ್ರಕರ್ತರ ಹತ್ಯೆ ಹಾಗೂ ಬಂಧನ ಅಲ್ಲಿ ಸಾಮಾನ್ಯ ಆಗ್ಬಿಟ್ಟಿದೆ. ಇಷ್ಟೆಲ್ಲದರ ನಡುವೆನೇ ನಾಗರಿಕ ಸಮಾಜವನ್ನು ಕೂಡ ಮೂಲಭೂತ ಹಕ್ಕುಗಳಿಂದ ವಂಚಿಸಲಾಗಿದೆ. ಸೇನೆ ಅಧಿಕಾರ ವಹಿಸ್ಕೊಂಡಾಗೆಲ್ಲ ಸಂವಿಧಾನವನ್ನು ಅಮಾನತುಗೊಳಿಸಲಾಗಿದೆ. ಲಷ್ಕರ್ ಎ ತೈಬಾ, ಜೈಷ್ ಎ ಮೊಹಮ್ಮದ್, ತಹ್ರೀಕ್ ಇ ತಾಲಿಬಾನ್ ಪಾಕಿಸ್ತಾನ್, ಹರ್ಕತ್ ಉಲ್ ಮುಜಾಹಿದ್ದೀನ್, ಅಹಲ್ ಇ ಸುನ್ನತ್ ವಲ್ ಜಮಾತ್, ಅಲ್ ಖೈದಾ, ಹಿಜ್ಬುಲ್ ಮುಜಾಹಿದ್ದೀನ್ನಂತಹ ಮೂಲಭೂತ ಸಂಘಟನೆಗಳು ಬಡತನ ಹಾಗೂ ನಿರುದ್ಯೋಗಿ ಯುವಕರನ್ನ ದುರ್ಬಳಕೆ ಮಾಡಿಕೊಂಡು ಯುವಕರಿಗೆ ಆರ್ಥಿಕ ಸಹಾಯ ಒದಗಿಸೋ ಭರವಸೆಯನ್ನ ನೀಡ್ತಾ ಇದ್ದಾವೆ. ಆದರೆ ಅಂತಿಮವಾಗಿ ಅವರನ್ನ ಹಿಂಸಾಚಾರದ ಮಾರ್ಗಕ್ಕೆ ಎಳಿತಾ ಇದ್ದಾವೆ. ದೇಶದ ಅಭಿವೃದ್ಧಿಯನ್ನ ಮರೆತ ಈ ಸಂಘಟನೆಗಳು ತಮ್ಮ ಧಾರ್ಮಿಕ ಹಿತಾಸಕ್ತಿಗಾಗಿ ಅಮಾಯಕರನ್ನ ಪಾಪದ ಕೃತ್ಯಗಳಿಗೆ ಬಳಸಿ ದೇಶಕ್ಕೆ ಮಾರಕ ಆಗ್ತಾ ಇದೆ. ಈ ಸಂಘಟನೆಗಳು ಯಾರ ಹಿಡಿತದಲ್ಲಿಯೂ ಕೂಡ ಇಲ್ಲದೇ ಇರೋದ್ರಿಂದ ಈ ಸಂಘಟನೆಗಳು ಸೃಷ್ಟಿಸೋ ಅರಾಜಕತೆ ಸರ್ಕಾರಕ್ಕೆ ತೊಂದರೆಯನ್ನ ನೀಡ್ತಾ ಇದೆ. ಆಡಳಿತದ ಮೇಲೆ ಪರಿಣಾಮವನ್ನ ಬೀರ್ತಾ ಇದೆ. ಜನಸಾಮಾನ್ಯರ ನಿತ್ಯದ ಬದುಕಿಗೆ ಸಮಸ್ಯೆಯನ್ನ ತಂದೊಡ್ತಾ ಇದೆ. ಈ ಸಂಘಟನೆಗಳನ್ನ ನಿಯಂತ್ರಿಸೋದಕ್ಕೆ ಆಗದೇ ಇರೋ ಸರ್ಕಾರ ಅಥವಾ ಈ ಸಂಘಟನೆಗಳ ಹಿಡಿತದಲ್ಲಿರೋ ಸರ್ಕಾರ ಇದ್ದು ಕೂಡ ಇಲ್ದಂತಿದೆ. ಹಾಗಾಗಿನೇ ಇಲ್ಲಿ ಗಟ್ಟಿಯಾದ ನಿಲುವು ತಾಳೋ ರಾಜಕೀಯ ನಾಯಕರು ಇಲ್ಲದೆ ಇರೋದು, ಅಂತಹ ನಾಯಕ ಬೆಳೆಯೋದಕ್ಕೆ ಪೂರಕ ವಾತಾವರಣ ಇಲ್ಲದೆ ಇರೋದು ಕೂಡ ದೇಶವನ್ನ ಕಾಡ್ತಾ ಇರೋ ಪ್ರಮುಖ ಸಮಸ್ಯೆ ಆಗಿದೆ. ವ್ಯವಸ್ಥೆಯನ್ನ ಪ್ರಶ್ನೆ ಮಾಡೋ ಹೋರಾಟಕ್ಕೆ ಸಾರ್ವಜನಿಕರು ಮುಂದಾದ್ರೆ ಅವರನ್ನ ವಿವಿಧ ರೀತಿಯಲ್ಲಿ ಹತ್ತಿಕ್ಕೋ ಪ್ರಯತ್ನ ಸೇನಾಡಳಿತದಿಂದ ನಿರಂತರವಾಗಿ ನಡೀತಾ ಇದೆ. ದುರ್ಬಲ ಸಂವಿಧಾನ, ಸೈನಿಕ ಪ್ರಾಬಲ್ಯ, ಆರ್ಥಿಕ ಸಂಕಷ್ಟ, ಭಯೋತ್ಪಾದನೆ, ಪ್ರಾದೇಶಿಕ ಒಡುಕು, ಧಾರ್ಮಿಕ ಉಗ್ರವಾದದಿಂದ ಪಾಕಿಸ್ತಾನದ ಸಾಮಾನ್ಯ ಜನತೆ ನಿತ್ಯವೂ ಕೂಡ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಜನರ ಆಶಯಗಳಿಗೆ ಪ್ರಾಧಾನ್ಯತೆ ಸಿಗಬೇಕಾದ್ರೆ ಸೇನಾ ಪ್ರಭುತ್ವ ಕೊನೆಗೊಂಡು ಗಟ್ಟಿಯಾದ ಪ್ರಜಾಪ್ರಭುತ್ವ ನಿರ್ಮಾಣ ಆಗಬೇಕಾಗಿದೆ. ಆಗ ಪಾಕಿಸ್ತಾನಕ್ಕೆ ಮಾತ್ರ ಅಲ್ಲ, ಭಾರತ ಕೂಡ ನೆಮ್ಮದಿಯಿಂದ ಇರಬಹುದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.